ಹಾಗೆ ಆಚಾರ್ಯರೇ, ಈಗ ಚಂದ್ರ ಮನಸ್ಸು ಮತ್ತು ಭಾವನೆಯ ಕಾರಕ. ಸೊ ಹೀಗಿರುವಾಗ ನನ್ನಲ್ಲೂ ಮನಸ್ಸಿದೆ, ನಿಮ್ಮಲ್ಲೂ ಮನಸ್ಸಿದೆ, ಮೇಷರಾಶಿಯಿಂದ ಹಿಡ್ಕೊಂಡು ಮೀನರಾಶಿ ಪ್ರತಿಯೊಬ್ಬರಲ್ಲೂ ಕೂಡ ಮನಸ್ಸಿದೆ. ಸೊ ಇಂತಹ ಚಂದ್ರನಿಗೆ ರಾಹು ಸ್ಪರ್ಶ ಆಗಿಬಿಟ್ರೆ ಏನ್ ಪ್ರಭಾವಗಳಾಗ್ಬಿಡತ್ತೆ?
ನೋಡಿ, ಎಲ್ಲ ರಾಶಿಯಲ್ಲೂ ಭಯೋತ್ಪಾದಕರಿದ್ದಾರೆ, ಎಲ್ಲ ರಾಶಿಯಲ್ಲೂ ಸಮಾಜಕ್ಕೆ ಒಳ್ಳೇದು ಮಾಡಿದವರು ಹುಟ್ಟಿದ್ದಾರೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಎಲ್ಲ ರಾಶಿಯಲ್ಲೂ ದಾರಿದ್ರ್ಯ ತಾಂಡವಾಡ್ತಾ ಇರೋರು, ಒಪ್ಪತ್ತಿಗೆ ಊಟಕ್ಕಿಲ್ದವ್ರು ಇದ್ದಾರೆ. ಎಲ್ಲ ರಾಶಿಯಲ್ಲೂ ಸಿರಿವಂತರಿದ್ದಾರೆ, ಹೌದಾ? ಎಲ್ಲ ರಾಶಿಯಲ್ಲೂ ಆನಂದವಾಗಿದ್ದವರಿದ್ದಾರೆ, ಎಲ್ಲ ರಾಶಿಯಲ್ಲೂ ದುಃಖ ಗೋಲಾಡ್ತಾನೆ ಇದ್ದವರಿದ್ದಾರೆ.
ಹ್ಮ್ ಹ್ಮ್
ಶುಕ್ರದಶೆ ಬಂದರೆ ಶುಕ್ರ ಗೋಲಾಡ್ತಾನೆ, ಇವ್ರ ಜಾತಕಕ್ಕೆ ಬಂದಿದ್ದಕ್ಕೆ ಹಂಗೆ ಗೋಲಾಡ್ತಾರೆ ಕೆಲವರು, ಗೋಲಾಡೋಕ್ಕೆ ರೀಸನ್ ಹುಡುಕ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಸೊ ಎಲ್ಲ ಕಾಲದಲ್ಲಿಯೂ ಎಲ್ಲ ರಾಶಿಯಲ್ಲೂ ಎಲ್ಲ ಥರ ಜನರು ಇರ್ತಾರೆ.
ಹ್ಮ್
ಅದರಿಂದ ಒಂದು ವಿದ್ಯಮಾನ ಎಲ್ಲರ ಮೇಲೆ ಒಂದೇ ಥರ ಪರಿಣಾಮ ಬೀರೋದಿಲ್ಲ.
ಪರಿಣಾಮ ಬೀರಲ್ಲ. ಹ್ಮ್ ಹ್ಮ್
ನಾನು ಜ್ಯೋತಿಷ್ಶಾಸ್ತ್ರ ಅನ್ನೋದು ತುಂಬ ವೈಜ್ಞಾನಿಕವಾಗಿ ನಮ್ಮ ಹಿರಿಯರು ನಮಗೆ ಕೊಟ್ಟು ಹೋದಂಥದ್ದು.
ಹ್ಮ್
ಅದನ್ನು ನಾವು ಕತ್ತಿ ಕೊಟ್ಟು ಅದನ್ನು ಹಣ್ಣು ಕಟ್ ಮಾಡು ಅಂತ ಬಿಟ್ಟರೆ ನಾವು ಕಣ್ಣು ಚುಚ್ಕೊಳ್ತಾ ಇದ್ದೀವಿ ನಾವು. ಸೊ ರಾಶಿ ಭವಿಷ್ಯ ಅನ್ನೋದು ಕುತೂಹಲಕ್ಕಷ್ಟೇ, ಒಂದು ಕುತೂಹಲ ಅಷ್ಟಕ್ಕೆ ಬಿಟ್ಟು ಅದನ್ನು ತುಂಬ ಪರ್ಸ್ನಲ್ಲಾಗಿ ತೊಗೋಬಾರ್ದು.
ಹ್ಮ್
ಒಂದು ವೇಳೆ ಜ್ಯೋತಿಷ್ಯವನ್ನು ತಿಳ್ಕೊಬೇಕು ಅಂತಾದರೆ ನಿಮ್ಮ ನಿಮ್ಮ ಜಾತಕವನ್ನು ತೆಗೆದುಕೊಂಡು ಹೋಗಿ, ಈಗ ಒಂದೇ ಹಾಸ್ಪಿಟ್ಲಲ್ಲಿ ಅಷ್ಟು ಜನ ಮಕ್ಕಳು ಹುಟ್ಟಿರ್ತಾರಲ್ಲ, ಎಲ್ಲ ಒಂದೇ ಥರ ಆಗಿರುತ್ತೆ ಬದುಕು? ಹಂಗಾಗೋದಿಲ್ಲ. ನಿಮಗೆ ಅಷ್ಟು ಕುತೂಹಲ ಇದೆ ಅಂದರೆ ಜ್ಯೋತಿಷ್ಯಗಳನ್ನು ಭೇಟಿ ಮಾಡಿ. ಫೇಮಸ್ ಆಗಿದ್ದವರೆಲ್ಲ ಹೊರ್ತಾಗಿರಬೇಕು ಅಂತಿಲ್ಲ, ಹೊರ್ತಾಗಿದ್ದವರೆಲ್ಲ ಫೇಮಸ್ ಆಗಿರಬೇಕು ಅಂತಿಲ್ಲ.
ಹ್ಮ್
ಸರಿಯಾಗಿ ಶಾಸ್ತ್ರೀಯವಾಗಿ ಅಧ್ಯಯನ ಮಾಡಿದ ಒಬ್ಬ ಜ್ಯೋತಿಷಿಯನ್ನು ಭೇಟಿ ಮಾಡಿ ಅವರಿಂದ ಪರ್ಸ್ನಲೈಸ್ಡ್ ಆಗಿ ಪ್ರಿಸ್ಕ್ರಿಪ್ಷನ್ ತೊಗೊಂಡು ಅದಕ್ಕೆ ಪ್ರಕಾರ ಬದುಕನ್ನು ಅಲೈನ್ ಮಾಡಿಕೊಂಡ್ರೆ ಅರ್ಥ ಇದೆ. ಅದನ್ನು ಬಿಟ್ಟು ಈ ರಾಶಿಗೆ ಹಿಂಗಾಗ್ಬಿಡುತ್ತೆ, ಆ ರಾಶಿಗೆ ಹಿಂಗಾಗ್ಬಿಡುತ್ತೆ ಅಂತ ತುಂಬ ಅರ್ಥವಿಲ್ಲದೆ.
ಹ್ಮ್ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ ಅಂತಾರೆ.
ಅದು ಏನಂದರೆ, ಒಬ್ಬ ವ್ಯಕ್ತಿಯ ದೇಹಕ್ಕೆ ಬಾಂಬ್ ಹಾಕ್ಬಿಟ್ರೆ ಅವನು ಒಂದೇ ನಿಮಿಷ ಮೇಲೋಗ್ಬಿಡ್ತಾನೆ, 10 ನಿಮಿಷ ಮೈ ಉರಿತದೆ.
ಹ್ಮ್ ಹ್ಮ್ ಅಂದ್ರೆ ಯಾವುದೇ ರೀತಿಯ, ಅಂದ್ರೆ ಇಂಥದ್ದೇ ಪರಿಣಾಮ ಆಗ್ಬೇಕು ಅಂದ್ರೆ ಅಶುಭ ಪರಿಣಾಮನೇ ಆಗಬೇಕು ಅನ್ನೋದೇನಿರಲ್ಲ.
ಅದು ನಮ್ಮ ವಿವೇಚನೆಯಲ್ಲಿ ಇರ್ತದೆ ಅಂತ.
ಹ್ಮ್
ಬಾಲ್ ಬಿಸಾಕ್ತದೆ, ಸಿಕ್ಸ್ ಹೊಡಿಚೆ ಬೋಲ್ಡ್ ಆಗ್ತೀಯ ಅನ್ನೋದು ನನ್ನ ಪ್ರಾಕ್ಟೀಸ್ ಮೇಲೆ ಇರ್ತದೆ ಅಂತ.
ಹ್ಮ್ ಹ್ಮ್ ಹ್ಮ್
ಬಾಲ್ ಬಿಸಾಕೋದು ನನ್ನ ಕೈಯಲ್ಲಿಲ್ಲ, ಅದು ಬೌಲರ್ ಕೈಯಲ್ಲಿದೆ.
ಹ್ಮ್ ಹಾಗಾದ್ರೆ ಹೇಗೆ ಈ ಒಂದು ಕಾಲವನ್ನ, ಈ ಗ್ರಹಣದ ಸಂದರ್ಭವನ್ನ ಉಪಯೋಗಿಸ್ಕೊಳ್ಬೇಕು, ಅದರ ಸದುಪಯೋಗವನ್ನು ಪಡೆದುಕೊಳ್ಬೇಕು ಅಂತೀರಿ?
ಅದೇ ಈ ಗ್ರಹಣದ ಕಾಲದಲ್ಲಿ ಅದೇ ನೀವು ದೇವಸ್ಥಾನದ ಬಗ್ಗೆ ಮಾತಾಡ್ತಾ ಇದ್ದೀರಿ.
ಹ್ಮ್ ಹೌದು. ಹ್ಮ್
ದೇವರು ಬೇರೆ, ದೇವಸ್ಥಾನದಲ್ಲಿ ಇರುವ ಪ್ರಾಣ ಪ್ರತಿಷ್ಠೆಯಾದ ವಿಗ್ರಹ ಬೇರೆ. ಅದು ಕ್ಲಾರಿಟಿ ನಮ್ಗೆ ಇಲ್ಲವೇ ಇಲ್ಲ ತುಂಬ ಜನರಿಗೆ, ಅದೇ ಸಮಸ್ಯೆ ಆಗ್ತಾ ಇರೋದು.
ಹ್ಮ್
ಕೃಷ್ಣ ಹೇಳ್ತಾನೆ, ಸರ್ವಸ್ಯ ಚಾಹಂ ಹೃದಯ ಸನ್ನಿವಿಷ್ಟ ಅಂತ, ನಾನು ಎಲ್ಲರ ಹೃದಯದಲ್ಲಿ ಇದ್ದೇನೆ ಅಂತ. ನಾವು ದೇವಸ್ಥಾನಕ್ಕೆ ದೇವರನ್ನು ನೋಡ್ಲಿಕ್ಕೆ ಹೋಗೋದಲ್ಲ, ಅದು ಪ್ರೇಯರ್ ಹಾಲ್ ಅಲ್ಲ ಅನ್ನೋದು ನಮ್ಮ ಸಂಸ್ಕೃತಿಯಲ್ಲಿ ಸ್ಪಷ್ಟವಾದ ಪರಿಕಲ್ಪನೆ ಇದೆ.
ಹ್ಮ್
ಅದಕ್ಕೆ ನಮ್ಮಲ್ಲಿ ಸ್ಥಾವರ ಮತ್ತು ಜಂಗಮವನ್ನು ಇದು ಜಾತಿ ಅಂತ ಮಾಡಿ ಅಂದ್ಕೊಂಡಿದ್ದೇವೆ, ಹಂಗಲ್ಲ ಅದು. ಅದಕ್ಕೆ ನಮ್ಮ ವಿಶ್ವೇಶ್ವರ ತೀರ್ಥ ಸ್ವಾಮಿಗಳಿದ್ದರು, ಪೇಜಾವರ ಸ್ವಾಮಿಗಳು, ಶಿವಕುಮಾರ ಸ್ವಾಮಿಗಳಿದ್ದರು, ವಿಜಯಪುರದ ಅಜ್ಜರಿದ್ದರು. ಇವ್ರನ್ನೆಲ್ಲ ನಾವು ನಡೆದಾಡುವ ದೇವರು ಅಂತ ಕರಿತೀವಿ.
ಹ್ಮ್ ಹ್ಮ್
ಯಾಕೆಂದರೆ ಭಗವಂತನನ್ನು ಪ್ರಾಣಶಕ್ತಿಯನ್ನು ಹೃದಯದಲ್ಲಿ ಹೊತ್ತುಕೊಂಡು ನಡೀತಾ ಇದ್ರು ಅವರು. ದೇವಸ್ಥಾನದಲ್ಲಿ ಇದೇ ಪ್ರಾಣಶಕ್ತಿಯನ್ನು ಪ್ರತಿಷ್ಠೆ ಮಾಡಿರ್ತಾರೆ. ಆದ್ದರಿಂದ ಈ ದರ್ಬೆ ಬಗ್ಗೆ ನೀವು ಮಾತಾಡ್ತಾ ಇದ್ರಲ್ಲ, ಈ ದೇವಸ್ಥಾನಕ್ಕೆ ದರ್ಭ ಬಂಧನ ಮಾತ್ರ ಮಾಡೋದಲ್ಲ.
ಹ್ಮ್ ಹ್ಮ್
ಈ ಸಮಯದಲ್ಲಿ ಈಗ ಉಪಾಸನೆಯಲ್ಲಿ ಹಲವು ಥರದ ಉಪಾಸನೆಗಳಿದೆ. ಒಂದು ಮಾನಸ ಉಪಾಸನೆ ಅಂತಿದೆ.
ಹ್ಮ್
ಯಾರು ಮಾನಸ ಉಪಾಸನೆ ಮಾಡ್ತಾರೆ, ಆ ಮಾನಸ ಉಪಾಸನೆ ಮಾಡಿದವರೇ ಮನಸ್ಸಲ್ಲಿ ಇರುವ ಪ್ರಾಣಶಕ್ತಿಯನ್ನು ಆ ಕಲ್ಲಿನಲ್ಲಿ ಪ್ರತಿಷ್ಠೆ ಮಾಡೋದು. ಕಲ್ಲು ದೇವರಲ್ಲ, ಕಲ್ಲಿನಲ್ಲಿ ಪ್ರಾಣ ಪ್ರತಿಷ್ಠೆ. ಪ್ರಾಣ ಪ್ರತಿಷ್ಠೆ ಅನ್ನೋದು ತುಂಬ ವಿಜ್ಞಾನ. ಸಮಯ ಇದ್ದರೆ ಆಮೇಲೆ ಮಾತಾಡೋಣ, ಇಲ್ಲಿಗೆ ನಾನು ಚುಟುಕು ಮಾಡ್ತೀನಿ.
ಹ್ಮ್ ಹ್ಮ್
ದೇವಸ್ಥಾನದಲ್ಲಿ ಪ್ರಾಣ ಪ್ರತಿಷ್ಠೆ ಆಗಿರ್ತದೆ. ನಮ್ಮಲ್ಲಿ 10 ವಿಧವಾದ ಪ್ರಾಣ ಇದೆ. ಪ್ರಾಣ, ಅಪಾನ, ಸಮಾನ, ಉದಾನ, ವ್ಯಾನ, ನಾಗ, ಕೂರ್ಮ, ದೇವದತ್ತ, ಕೃಕಳ, ಧನಂಜಯ ಅಂತ. ಈಗ ನಾನು ಮಾತಾಡ್ತಾ ಇದ್ದೀನಿ, ನೀವು ಹಿಂಗೆ ಮಾಡ್ತಾ ಇದ್ದೀರಿ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಯಾಕೆ? ಪ್ರಾಣ ಇದೆ. ಪ್ರಾಣ ಹೋದರೆ
ಇಲ್ಲ, ಮಾಡೋಕ್ಕಾಗಲ್ಲ.
ಅಲ್ಲಿ ಮುಗೀತು ಅಲ್ವಾ?
ಹೌದು. ಹ್ಮ್
ಅಂದರೆ ಈ ದೇಹ ಮತ್ತು ಆತ್ಮ ಎರಡು ಬೇರೆ ಬೇರೆ ಆದದ್ದು. ಈ ಒಂದು ಮ್ಯಾಟರು, ಒಂದು ಎನರ್ಜಿ.
ಹ್ಮ್
ಆತ್ಮ ಹೋದರೆ ದೇಹ ಅಲ್ಲಾಡಲ್ಲ. ಈ ಎರಡು ಬೇರೆ ಬೇರೆಯಾದ ಅಸ್ತಿತ್ವವನ್ನು ಒಂದು ಕಡೆ ಬೈಂಡ್ ಮಾಡಬೇಕು ಅಂದರೆ ಒಂದು ಬೈಂಡಿಂಗ್, ಗ್ರೌಂಡಿಂಗ್ ಫ್ಯಾಕ್ಟ್ರ್ ಬೇಕು.
ಹ್ಮ್
ಅದನ್ನೇ ಪ್ರಾಣ ಅಂತ ಕರೆಯೋದು. ಅದಕ್ಕೆ ಪ್ರಾಣ ಹೋಗೋದು ಅಂತ. ಪ್ರಾಣ ಹೋದ ತಕ್ಷಣ ದೇಹ ಆತ್ಮ ಎರಡು ಬೇರೆ ಆಗುತ್ತೆ.
ಹ್ಮ್
ಇದೇ ಪ್ರಾಣಶಕ್ತಿಯನ್ನೇ ಅಲ್ಲಿ ಪ್ರತಿಷ್ಠೆ ಮಾಡಿರ್ತಾರೆ.
ಮಾಡಿರೋದು. ಹ್ಮ್
ಅದೇ ಪ್ರಾಣಶಕ್ತಿ ನಮ್ಮಲ್ಲಿ, ಅದಕ್ಕೆ ಹೇಳ್ತಾರಲ್ಲ ಸ್ಥಾವರ. ಈಗ ಯಾರು ತನ್ನೊಳಗೆ ಭಗವಂತ ನೋಡ್ಕೊಳ್ತಾರೆ, ದೇಹವೇ ದೇಗುಲ ಅಂತ ಆ ಕಾನ್ಸೆಪ್ಟ್ ಬಂದಿತ್ತು.
ಹ್ಮ್ ಹ್ಮ್
ಅರ್ಥ ಆಗ್ತೀಯಾ? ಇಲ್ಲಿ 10 ವಿಧವಾದ ಪ್ರಾಣದಲ್ಲಿ ಈ ಪ್ರಾಣಶಕ್ತಿ ಅನ್ನೋದೇನಿದೆಯಲ್ಲ, ಅದು ನಮ್ಮ ಏಜಿಂಗ್ಗೆ, ನಮ್ಮ ಥಾಟ್ ಪ್ರೋಸೆಸ್ಗೆ, ನಮ್ಮ ಮೈಂಡ್ ಕಂಟ್ರೋಲ್ಗೆ ಮ್ಯಾಟ್ರ್ ಆಗುತ್ತೆ. ಈ ಪ್ರಾಣಶಕ್ತಿ ಅನ್ನೋದು ಯಾವತ್ತು ಅಪ್ವರ್ಡ್ ಮೂಮೆಂಟ್. ಅಪಾನ ಅಂತ ಒಂದಿದೆ, ಅದು ಡೌನ್ವರ್ಡ್ ಮೂಮೆಂಟ್. ಯಾವಾಗ ಪ್ರಾಣಶಕ್ತಿಗೆ ಸಂಬಂಧಪಟ್ಟ ಉಪಾಸನೆ ಮಾಡ್ತೀವಿ, ಆಗ ಅಪಾನವನ್ನು ಟ್ರಿಗರ್ ಮಾಡಬಾರ್ದು. ಅಪಾನವನ್ನು ಸಂಬಂಧಪಟ್ಟ ಉಪಾಸನೆ ಮಾಡಬೇಕಾದ್ರೆ ಪ್ರಾಣಶಕ್ತಿಯನ್ನು ಟ್ರಿಗರ್ ಮಾಡಬಾರ್ದು ಅಂತ ನಿಯಮ ಇರೋದು. ಇದು ಯೋಗಶಾಸ್ತ್ರದ ರಹಸ್ಯ. ಈಗ PCOD, PCOS, thyroid, miscarriage, constipation, IBS, irritable bowel syndrome ಏನೇನು ಕರಿತೀವಿ, ಇವೆಲ್ಲ ಅಪಾನ ಶಕ್ತಿಗೆ ಸಂಬಂಧಪಟ್ಟ ಸಮಸ್ಯೆಗಳು. ಜಾಸ್ತಿ ಆದರೆ ಮಿಸ್ಕ್ಯಾರೇಜ್ ಆಗುತ್ತೆ. ಅಪಾನ ವರ್ಕೇ ಆಗಿಲ್ಲ ಅಂದರೆ ಕ್ಯಾರಿನೇ ಮಾಡೋದಿಲ್ಲ.
ಹ್ಮ್
ಹೀಗೆಲ್ಲ ಇದೆ ಯೋಗಶಾಸ್ತ್ರದಲ್ಲಿ. ಈ ಪ್ರಾಣ ಹೃದಯದಲ್ಲಿರ್ತದೆ, ಅಪಾನ ಗುದಭಾಗದ ಮೇಲೆ ಈ ಜಾಗದಲ್ಲಿ ಇರ್ತದೆ. ಈ ಸಮಯದಲ್ಲಿ ಪ್ರಾಣಶಕ್ತಿಗೆ ಸಂಬಂಧಪಟ್ಟ ಉಪಾಸನೆ ಮಾಡಿದಾಗ ಅದು ಇಂಟೆನ್ಸ್ ಆಗಿ ಪ್ರಾಕ್ಟೀಸ್ ಮಾಡುತ್ತೆ.
ಹ್ಮ್ ಹ್ಮ್
ನೀವು ನಿಮ್ಮ ದೈಹಿಕ ಭೌತಿಕವಾದ ದೇಹ ಏನಿದೆಯಲ್ಲ, ರಕ್ತ ಮಾಂಸ ಇರೋ ದೇಹ, ಇದು ಮಲಗಿರ್ಬೋದು, ಆದರೆ ಪ್ರಾಣಶಕ್ತಿ ದೇಹ ಏನಿದೆ ಅದು ಎದ್ದು ಬಿಡುತ್ತೆ.
ಜಾಗೃತವಾಗಿರುತ್ತೆ. ಹ್ಮ್ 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 ಹ್ಮ್
ಆದ್ದರಿಂದ ಮಲಗಬಾರ್ದು ಅಂತ. ನಮ್ಮಲ್ಲಿ ಶಿವರಾತ್ರಿಯೇ ಮಲಗಬಾರ್ದು, ಏಕಾದಶಿ ರಾತ್ರಿ ಮಲಗಬಾರ್ದು.
ಹ್ಮ್
ಗ್ರಹಣದಲ್ಲಿ ಆ ಸಮಯದಲ್ಲಿ ಮಲಗಿದಾಗ ಏನಾಗುತ್ತೆ ಅಂದರೆ, ಈಗ ಬೆಂಕಿನ ಗೊತ್ತಿದ್ದು ಮುಟ್ಟಿದ್ದು ಸುಡ್ತದೆ, ಗೊತ್ತಿಲ್ಲದೆ ಮುಟ್ಟಿದ್ರು ಹಾಗೆ ಈ ಸಮಯದಲ್ಲಿ ಪ್ರಾಣಶಕ್ತಿಗೆ ಸಂಬಂಧಪಟ್ಟವಾಗಿ ಎಚ್ಚರವಾಗಿ, ಅದಕ್ಕೆ ಅಲೈನಾಗಿ ನಾವು ಎಚ್ಚರವಾಗಿ ಅನುಷ್ಠಾನ, ಪ್ರಾಣಶಕ್ತಿಗೆ ಸಂಬಂಧಪಟ್ಟ ಅನುಷ್ಠಾನ ಮಾಡಲಿಲ್ಲ ಅಂದರೆ ತೊಂದರೆ ಆಗುತ್ತೆ.
ಹೌದು, ರೈಟ್. ಹ್ಮ್ ಹ್ಮ್
ಅದು ಆಗುವ ತೊಂದರೆ ದೈಹಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ ಆಗಬೇಕು ಅಂತಲೇ ಇಲ್ಲ.
ಹ್ಮ್
ನಮಗೆ ಹಲವು ಆಯಾಮದ ಬದುಕಿದೆ. ನಾವು ನೋಡಿದ ಬದುಕು ಬೌದ್ಧಿಕ ಬದುಕು ಮಾತ್ರ.
ಹ್ಮ್ ಹ್ಮ್
ಬೇರೆ ಬೇರೆ ಬದುಕಿನಲ್ಲಿ ಬೇರೆ ಬೇರೆ ಸಮಸ್ಯೆ ಆಗ್ತದೆ.
ಸರಿ.
ಆ ಆಹಾರದ ನಿಯಮ ಬಂದಿದ್ದು ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
the moment ಒಂದು ತೊಟ್ಟು ನೀರು ಕುಡಿದ ತಕ್ಷಣ ಆರೋಗ್ಯವಾಗಿದ್ದರೆ ಅದನ್ನು ಹೊರಗೆ ಹಾಕುವ ಪ್ರಕ್ರಿಯೆ ಸ್ಟಾರ್ಟ್ ಆಗ್ತದೆ. ನಾವು 9 ಗಂಟೆ ಮುಂಚೆ ಯಾಕೆ ಆಹಾರ ತಿನ್ನಬಾರ್ದು ಅಂತ ಹೇಳಿದ್ರೆ, ಆ ಸಮಯದಲ್ಲಿ ನೀವು
ಸರಿ, ಬರ್ತೀನಿ ಆಚಾರ್ಯ, ಅದಕ್ಕೆ ಬರ್ತೀನಿ. 9 ಗಂಟೆ ಮುಂಚೆ ಯಾಕೆ ಗ್ರಹಣಕ್ಕೂ ಮುಂಚೆ ಅದನ್ನ ತಿನ್ನಬಾರ್ದು ಅನ್ನೋದ್ರ ಬಗ್ಗೆ ತಿಳಿಯೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.